ಅಮ್ಮ, ಎಷ್ಟ್ ಸಲ ಹೇಳ್ಬೇಕು ನಾನ್ ಮತ್ತೆ ಮದ್ವೆ ಆಗಲ್ಲ ಅಂತ? ಪದೇ ಪದೇ ಅದನ್ನೇ ಹೇಳಿ ಯಾಕೆ ಗೋಳಾಡಿಸ್ತೀಯ? ನಾನ್ ಮತ್ತೆ ಮದ್ವೆ ಆಗಲ್ಲ. ಜೊತೆಗೆ ಪವಿತ್ರನ್ ಮದ್ವೆ ಕೂಡ ಅಷ್ಟೆ, ಗಂಡಿನ ಕಡೆಯವ್ರೆ ಖರ್ಚು ನೋಡ್ಕೊಂಡು ಮದ್ವೆ ಆಗ್ಬೇಕು ಅಂತ ಹುಡುಗನೇ ಹುಡುಕ್ತೀನಿ. ಹಲೋ, ಹಾ ಸರ್, ನಾನು ಈಗಲೇ ಹೊರಡ್ತೀನಿ. ಅಮ್ಮ ಹೋಗು, ನೀನ್ ಬೇಗ ರೆಡಿ ಆಗು.
ಎಲ್ಲಿಗೆ?
ಬ್ರೋಕರ್ ಆಫೀಸಿಗೆ ಹೋಗ್ಬೇಕು. ಹಾಗೆ ಹೋಗ್ತಾ ನಿಮ್ಮ ಅಣ್ಣನ ಮನೆಗೆ ಹೋಗಿ ಶಿವನ್ನು ಕರ್ಕೊಂಡು ಹೋಗ್ಬೇಕು.